ಸ್ವಾಗತ ಸಂಗೀತ ಕುಂಬಾರ್ ಆಗದೇ ಎರಡನೇ ಅಭಿಪ್ರಾಯ ನನ್ನ ಮತದಾರರಿಗೆ ಈ ಭಾಗದ ಜನರಿಗೆ ಅಧಿಕಾರಿಗಳು ಬಹಳ ಚೆನ್ನಾಗಿ ಚುನಾವಣೆಯನ್ನು ನಡೆಸಿಕೊಂಡ್ರೆ ಎಲ್ಲರಿಗೆ ಸಂದರ್ಭದಲ್ಲಿ ನಾನು ಅಭಿನಂದನೆ ಹೇಳ್ತೇನೆ ಕೆಲಸ ಮಾಡ್ತೇನೆ ಅದೆಲ್ಲಕ್ಕಿಂತ ಹೆಚ್ಚು ನನ್ನ ಪಕ್ಷದ ಕಾರ್ಯಕರ್ತರು ಅವರು ನನ್ನ ಚಲುವಾಗಿ ಶಕ್ತಿ ಹೇಳ್ಕೊಂಡು ಹೈದಿರಕ್ಕೂ ಕೆಲಸ ಎಷ್ಟು ಸೇವೆ ಮಾಡ್ತಾರೆ ಗ್ಯಾರಂಟಿ ಯೋಜನೆಗಳು ನಮ್ಮ ಕೈ ಕಾಂಗ್ರೆಸ್ ಕಾಂಗ್ರೆಸ್ನವ್ರು ಭಾವಿಸಿದ್ರು ಗ್ಯಾರಂಟಿ

ಚೆನ್ನಾಗೆ ಇಷ್ಟೇ ನಾವು ಏನು ಅಪೇಕ್ಷೆ ಇರ್ತಿದ್ವಿ ಅಷ್ಟು ಬಹುಮತ ಆಗಿಲ್ಲ ಸರ್